ಏನಂತ ಸವಾಲ್ ಕೇಳಿದ್ಯ ಅಡ್ಡ ತಿಡ್ಡಿ. ಏ ಕರೇದ ಕುಂದ್ರ ಕುರ್ಚಿ ಮ್ಯಾಗ ಎಲ್ಲಿ ಸಲಿ ಹೊಂಟಿ? ನೀ ಚಡ್ಡಿ ಮ್ಯಾಗನ ಹೊಂಟಿ ಜೀವನ, ನಿನ್ ಚಡ್ಡಿ ಮ್ಯಾಗ ಹೊಂಟತ್ ಗೊತ್ತೈತಿ ನನಗ. ಯಾಕಂದ್ರೆ ನೀ ಚಡ್ಡಿ ಕಳೆಯರ ಚಡ್ಡಿ ಹಾಕ್ಯಾರ ಕುಡ್ಯಾರ ನಿನಗ. ನೋಡ ಅಲ್ಲಿ ಹೋಗಿ ಗರ್ಮ ಮಾಡ್ಯಾರ ಐದು ವರ್ಷ. ಚಲೋ ಅಂತೀನಿ. ನಾಲ್ಕು ಗಂಟೆಗೆ ಹೇಳಿದ್ದಿಲ್ರಿ ಹೇಳ್ತೀನಿ ಗಾಡಿ ಅಂತ ಹೇಳಿ. ಎರಡೂವರೆಗೆ ಐತಿ ಅಂತ ಮಣ್ಣು ನಾಲ್ಕಕ್ಕೆ ಎದ್ದು ಹುಡುಗಿದ್ದ. ಇರ್ಲಿ. ಏನ ನಾಚಿಗೆ ಬಿಟ್ಟು ಭಜನಿ ಮಾಡಾಕತ್ತೀಯೋ ನನ್ನ ಮಾಸ್ತರ. ನೋಡ್ರಿ, ನಾನ ಈ ಮಾನವ ದೃಷ್ಟಿಯೊಳಗೆ ಹೇಳಿದ್ಯಾ, ನಂದ ನಿಂದ ಜಿಲ್ಲಾ ಅನ್ನೋದು ಬೇಡ. ಶಿವಮೊಗ್ಗ ಮಠನು ಮೊದಲು ಧಾರವಾಡ ಜಿಲ್ಲಾನ ಇತ್ತ, ಹೌದಲ್ರಿ? ನಾ ಅನ್ನೋದೈತಿ ನನ್ನ ಜಿಲ್ಲಾ ಅಂತ ಹೇಳಿ. ಭೇದ ಭಾವ ಬೇಡ. ಬೇಕಂದ್ರೆ ನಿನಗ ಡೌಟ್ ಇದ್ರ ಹಿಂದ ಅಜ್ಜ ಮುತ್ತಜ್ಜರ ಹುತ್ತಾರ ತೆಗೆದು ನೋಡ್ಬೇಕಾರ ಅದ್ರಾಗ ಧಾರವಾಡ ಜಿಲ್ಲಾ ಐತೆ ಅಂತ ಹೇಳಿದ್ಯಾ. ಇವೇನಂತಾನ ನೋಡ್ರಿ, ಇಷ್ಟು ಮಂದಿ ಹೆಣ್ಣು ಮಕ್ಳು ಅದಾರ, ಅದ್ ಅವಂಗ ಭಯ ಇಲ್ಲ. ನಮ್ಮ ಅಜ್ಜ ನಿಮ್ಮಮ್ಮನ ತಿರುವಾಕ್ ಹೋಗ್ಯಾನಂತ. ಎಷ್ಟು ನಾಚಿಕೆಟ್ಟಿರ್ಬೇಕಂತೀವ. ಇರಬಹುದು ಮಾಸ್ತರ, ನಮ್ಮಮ್ಮ ಸ್ವರ್ಗದಾಗದಾಳ, ತಿರುವಾಕ ಅಲ್ಲೇ ಹೋಗಿರ್ಬೇಕು. ಯಾಕಂದ್ರ ನಿಮ್ಮಮ್ಮನ ಯಾವ ತಿರುಗಿಸ್ಕೊಂಡು ಓಡಿಸ್ಕೊಂಡು ಹೋಗಿರ್ಬೇಕ. ಅದಕ್ಕ ಮಂದಿ ಮ್ಯಾಗ ಕಣ್ಣು ಹಾಕ್ಯಾನ ನಿಮ್ಮ ಅಜ್ಜ, ಅದರಾಗಿನ ತಪ್ಪಿಲ್ಲೋ ನನ್ನ ಮಾಸ್ತರ. ಹೌದಲೇ? ಅಂದ್ರ ಹೆಣ್ಣು ಮಕ್ಳಿದ್ದಲ್ಲಿ ಹಂಗ ಹಾಡಬಾರ್ದು. ನೀನು ಇಪ್ಪತ್ತು ವರ್ಷ ಇದ್ರ ಜೀವನ ಕಳೆದಿ, ನೀ ಹೆಂಗ ಹಾಡಿ ಇಲ್ಲಿ ಈ ವೇದಿಕೆಯೊಳಗ ಬೆಳತನಕ ಅಕ್ಕ ತಂಗಿಯಾರ್ ಕುಂತಿರ್ತಾರ, ಹೆಂಗ ಭಜನಿ ಮಾಡಿ ಐದು ವರ್ಷ ಅಂತ. ನೀನ ಸಣ್ಣ ಸಣ್ಣ ಹುಡುಗರನ್ನ ಕರ್ಕೊಂಬಂದ ಭಜನಿ ಮಾಡಿ ಡೌಲ್ ಮಾಡ್ಕೊಂಡು ಹೋಗಿ, ಗೊತ್ತೈತ್ ನನಗ. ಅಂತಾದ ಬೇಡ ನನಗ, ತಿಂಡಿ ಭಜನೆ ಬೇಕ. ನಿನಗ ತಿಂಡಿ ಇದ್ರ ಹೇಳಂತ ಹೇಳಿದೆ. ಏನ ಗಾಂಧಾರಿ ದೇವಿಗೆ ಕರ್ಸಿದ್ರ ಜ್ಯೋತಿಷರ್ನ, ಆ ಜ್ಯೋತಿಷನ ಹೆಸರು ಕೇಳೇ ನೀನು ಬರೇ ಗಂಡ ಸಾದ್ರ ಹೇಳ.
ಸಾಕೇನ ಕೇಳಿ ವಿಡಿಯೋ ಮಾಡ.
ನೀನ್ ಎಷ್ಟು ಪ್ರಶ್ನೆ ಉತ್ತರ ಕೊಟ್ಟೇನ್ ಬಂದಾಗಿದ್ದ ನಾ ತೋರ್ಸಾಕ ರೆಡಿ ಅದ. ನಿನ್ನಂಗ ಡೋಂಗಿ ಭಜನಿ ಮಾಡಿಲ್ಲ, ಮಾಡೋದೂ ಇಲ್ಲ. ನನ್ನ ಹವಾ ಎಲ್ಲಿ ನಡೀತೈತೆ ಅಲ್ಲಿ ನಾ ಸಣ್ಣ ಹುಡುಗರನ್ನ ಕರ್ಕೊಂಡು ಭಜನಿ ಮಾಡಿಲ್ಲ. ನನಗ ತಕ್ಕ ಜೋಡಿ ಕರ್ಕೊಂಡು ಹೋಗಿ ನನಗಿಂತ ಹೆಚ್ಚಿನ ಇರ್ಬೇಕು. ನನ್ನ ಕುಸ್ತಿ ಹೋಗಿ ಅವನು ಕೂಡ ಅಷ್ಟ ನಾ ಕುಸ್ತಿ ಹಿಡಿತೇನೆ ಮಾಸ್ತರ. ನೋಡ, ನಿನಗ ಕರೆಯದ ಯಾಕೆ ಅನ್ನಕತ್ತೀನಿ ಅಂದ್ರೆ ಕರೆ ನೀ ಹೇಳುದು ಬೆಳೆದಿಲ್ಲ ಕರೆದಿಲ್ಲ, ಕರೆದಿಲ್ಲ ಬೆಳೆದಿಲ್ಲ, ಒಪ್ಕೊಳ್ಳುವಂತ ಮಾತ. ಆದ್ರೆ ನಿನ್ನ ಮಾರಿ ಹಂಗಾಗಿಲ್ಲ. ಒಂದ್ ನಮೂನಿ ಅಡಪ್ ಹತ್ತದಾರಂಗ.
ಅದಕ್ಕೆ ಅದನ್ನ ದವಾಖಾನಿಗೆ ತೋರ್ಸಿ. ಬರೀ ರೊಕ್ಕಕ್ಕೆ ಶಟ ಶಟದ ಒಂದ್ ದಿವಸ ಹಿಂಗ ಶಟದ ಹಾದಿ ದವಾಖಾನಿಗೆ ತೋರ್ಸ್ಕೊಂಡ ಒಗಾತಿ ಮಾಡ್ಕೊ ಮಾರಿ. ಏನ ಇಲ್ಲಿ ಹುಡುಗರಷ್ಟ ಇರಂಗಿಲ್ಲ ಕೇಳಾಕ, ನೀ ಅಶ್ಲೀಲ ಹಾಡಾಕ. ಹಿರಿಯಾರು ಕುಂತಿರ್ತಾರ, ಅಕ್ಕ ತಂಗಿಯಾರು ಕುಂತಾರ, ಮೈ ಮ್ಯಾಗ ಎಚ್ಚರಿಟ್ಕೊಂಡು ಹಾಡ್ಬೇಕಿತ್ತು ಮಾಸ್ತರ. ನೋಡ್ರಿ ಏನಂತಾನವ, ಕೈಯಾಗ ಹಿಡ್ದಾಳ ಕಲ್ಲ ಅಂತಾನ, ಆಚೆ ಕಡೆ ಬಗ್ಗೆ ಹುಡುಗರ ಮುಂದೆ ಬ್ಯಾರೆ ವಿಷಯ ಹೇಳ್ತಾನ. ಅದು ಮೈಕ್ನಾಗ ಕೇಳಾಕತ್ತ ನನಗ. ಯಾಕ ಮೈಕ್ನಾಗ ಹೇಳಲ್ಲ ಅಂದ್ರ ನಿನ್ನ ಚರಿತ್ರೆ ಅವ್ರಿಗೆ ಗೊತ್ತಾಗ್ಬೇಕ. ನೋಡ ಹನುಮಂತಗಂತ ಬಾಯಿ ತೂರೋ ಮತ್ತ ಅನ್ನುವಂತ ಹಾಡಲ್ಲಿ ಹಾಡಿದ್ದ ಬಾಡ್ಯಾವ ಚಂದ್ರಪ್ಪನ ಹೆಸರು ಹೇಳಿಲ್ಲ ಅಂತ. ಇವ್ ಎಂತ ನಾಚಿಕೆಟ್ಟಿರ್ಬೇಕ್ರಿ ಇವ. ಯಾರಾಗ್ಲಿ ನಮ್ಮ ಹುಡುಗ, ನಮ್ಮ ಹಾವೇರಿ ಹುಡುಗ ಅಷ್ಟು ದೂರ ಹೋಗ್ಯಾನ ಅಂತ ಹೆಸರು ಮಾಡ್ಯಾನ ಅಂತ ಖುಷಿ ಪಡವಲ್ಲಿವ. ಫಸ್ಟ್ ಹನುಮಂತ ಒಳಗ ವೇದಿಕೆ ಒಳಗ ಹೋಗ್ಬೇಕಂದ್ರ ನನ್ನ ಹಾಡು ಹಾಡಿ ಹೋಗ್ಯಾನ. ಯಾವ್ದ ಹಾರಿ ಹೊಂಡೈತನ್ನೋ ಗೆಳೆಯ ನನ್ನ ಪಾರಿವಾಳ, ಹೌದಲ್ರೇನ? ಅದು ನಾ ಬರ್ದ ಹಾಡ, ನಾನು ಬೇಕಾದ ಬೈಬೋದಿತ್ತು. ಬೇಡ, ನಮ್ಮ ಹುಡುಗ ಅಂತ ವೇದಿಕೆ ಹತ್ಯಾನ, ಅವ್ನ ಹೆಸರು ತಂದ ನಮ್ಮ ಜಿಲ್ಲಾದ ಹೆಸರು ತಂದಾನ, ನಮ್ಮ ನಾಡಿಂದ ಕರುನಾಡಿನ ಹೆಸರು ತಂದಾನ. ಬರೀ ಸರಿಗಮದೊಳಗ ಅಷ್ಟ ಅಲ್ಲ, ಬಿಗ್ ಬಾಸ್ನ್ಯಾಗ ಸಹಿತ ಆಗಿ ಬಂದ ಅಂತವನ್ನ ಬೆಳೆಸ್ಬೇಕ. ನಿನ್ನ ಕಡೆನೂ ಸಾಕಷ್ಟು ಕಲೆ ಐತಿ, ನೀ ಯಾಕೆ ಹೋಗ್ಬಾರ್ದ? ಸಿಕ್ಕವ್ರಿಗೆ ಸಿಗುದಿಲ್ಲ ಅದು. ಹಾ, ಹೋದವ್ರಿಗೆ ಹೊಗಳಬೇಕ. ಇವ್ ತೆಗಳಾಕತ್ತಾನ ಮಾರಿ ನೋಡ್ರಿ ಅವ್ನು. ಇವನ್ ಇವನ್ ಹಾಡ್ ಹಾಡಿದ್ರೆ ಏನಿತ್ತು ಇನ್ನ ನಮ್ ಚಂದ್ರಪ್ಪನ ಹಾಡ್ ಹಾಡಿ ಹೋಗ್ಯಾನ, ಬೇಸ್ ಬರ್ತದ ಹೋಗ್ಲಿ. ಏ, ಇವ್ನ- ಇಲ್ಲಿ ಏನ್ ಹೇಳ್ಯಾರ ನಮ್ಮ ಹಿರಿಯರ, ಒಂದು ಲಂಬಾಣಿ ಭಾಷೆಯೊಳಗ ಹಾಡ್ ಹಾಡ್ರಿ. ನಾ ನಿನಗೇನ್ ಲಂಬಾಣಿ ಭಾಷೆ ಬರಂಗಿಲ್ರಿ, ಆದ್ರೂ ಒಂದು ಸಾಹಿತ್ಯ ಮಾಡಿ ನೀವು ಸಂಬಂಧ ಅದೊಂದು ಹಾಡ್ತೀನಿ ಕೇಳ.